ಅವರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಸಭೆಗೆ ಆಗ- ಆಗಮಿಸಿರುವ ನಮ್ಮ ಉಪಾಧ್ಯಕ್ಷರಾದಂತಹ ಮನೋಹರ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ. ಈ ಸಭೆಗೆ ಆಗಮಿಸಿರುವ ನಮ್ಮ ಆ, ಸದಸ್ಯರಾದಂತಹ ರಾಜೀವ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಹಾಗೂ ನಮ್ಮ ನಗರಸಭೆ ಸದಸ್ಯರಾದ ಅನ್ನಪೂರ್ಣ ಮೇಡಮ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಹಾಗೂ ನಮ್ಮ ನಗರಸಭೆಯ ಸದಸ್ಯರಾದಂತಹ ಅವಿನಾಶ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಧನಂಜಯ್ ಸರ್ ಅವರು ಆಗಮಿಸಿದ್ದಾರೆ, ದಯಾನಂದ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರುತ್ತೇನೆ. ಸುಬ್ರಹ್ಮಣ್ಯ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರುತ್ತೇನೆ. ರೋಷನ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಆಂಜನೇಯ ಸರ್ ಸಹ ಆಗಮಿಸಿದ್ದಾರೆ, ಅವರು ಸ್ವಾಗತವನ್ನು ಕೋರುತ್ತೇನೆ. ಈ ಸಭೆಗೆ ಆಗಮಿಸಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತಗಳನ್ನು ಕೋರುತ್ತೇನೆ. ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರು, ನಮ್ಮ ನಗರಸಭಾ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಸಹ ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು.
ನಾವೇನು ವಿದ್ಯಾಭ್ಯಾಸ ನಾವು ಗೌರವಧನವನ್ನು ಪ್ರೋತ್ಸಾಹಧನ ರೂಪದಲ್ಲಿ ನಾವು ಗೌರವಧನವನ್ನು ಅವರಿಗೆ ಕೊಡ್ತಾ ಇದ್ದೀವಿ ನಗರ ವ್ಯಾಪ್ತಿಯಲ್ಲಿರುವಂತಹ ಮಕ್ಕಳಿಗೆ. ಇವತ್ತು ಸುಮಾರು ಒಂದು ಐದು ವರ್ಷದಿಂದ ನಮ್ಮ ಎಸ್ ಸಿ ಎಸ್ ಟಿ ಸಮಾಜದ ಮಕ್ಕಳಿಗೆ ನಗರಸಭೆ ವತಿಯಿಂದ ಯಾವುದೇ ಕ್ರಿಯಾ ಯೋಜನೆ ಮಾಡಿಕೊಂಡರೆ ಇವತ್ತು ನಾವು ಆ ಮಕ್ಕಳಿಗೆ ನಾವು ಪ್ರೋತ್ಸಾಹಧನ ಕೊಡೋಕ್ಕಾಗಿಲ್ಲ. ಆದ್ದರಿಂದ ಈ ಸಲ ಮನಗೊಂಡು ನಾವು, ಯಾಕಂದ್ರೆ ಹೋದ ವರ್ಷದಿಂದ ನಾವು ನಮ್ಮ ಇತರೆ ಸಮಾಜದ ಮಕ್ಕಳಿಗೆ ನಾವು ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ. ಎಲ್ಲ ಒಂದ್ ಕಡೆ ನಮಗೆ ಕೊರತೆ ಕಾಣ್ತು ನೋಡಿ, ನಾವು ಇತರ ಮಕ್ಕಳಿಗೆ ಕೊಡ್ತೀವಿ, ನಾವು ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ನಾವು ಕೊಡ್ತಾ ಇಲ್ವಲ್ಲ, ನಮ್ಗೆ ಕೊಡಕ್ ಆಗ್ತಾ ಇಲ್ವಲ್ಲ ಅಂತ ನಮ್ಗೇನೋ ನಮ್ಗೊಂದು ಕೊರಗಿತ್ತು. ಆದರೆ ಈ ಸಲ ನಾವು ನಮ್ಮ ನಗರಸಭೆಯ ಆಯವ್ಯಯ ಬಜೆಟ್ ಅಲ್ಲಿ ಮತ್ತೆ ನಮ್ಮ ನಗರಸಭೆಯ ಒಂದು ನಗರಸಭೆಯ ಸಭೆಯಲ್ಲಿ ಇವತ್ತು ಎಸ್ ಎಫ್ ಸಿ ಅನುದಾನದಲ್ಲಿ ಸುಮಾರು ಐದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಇವತ್ತು ನಾವು ಎಸ್ ಸಿ ಮಕ್ಕಳಿಗೆ, ಎಸ್ ಟಿ ಮಕ್ಕಳಿಗೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಹಣವನ್ನು ನಾವು ಮೀಸಲಿಟ್ಟಿದ್ದೀವಿ. ಆದರೆ ಈ ಸಲ ಸರ್ಕಾರದಿಂದ ಇಲ್ಲಿವರೆಗೂ ಎರಡು ಲಕ್ಷ ರೂಪಾಯಿ ಮಾತ್ರ ನಮಗೆ ಹಣ ಬಂದಿದೆ. ಆದ್ದರಿಂದ ನಾವು ಇಲ್ಲ ಇಲ್ಲ ನಾವು ಎಲ್ಲ ಒಂದೇ ಸರಿ ನಮ್ಮ ಮಕ್ಕಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಬಾಕಿ ಇದ್ದ ಹಣ ಏನಿದೆ ಇನ್ನು ಎರಡು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ನಮ್ಮ ನಗರಸಭೆಯ ಹಣದಿಂದ ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇನ್ನು ಈ ವರ್ಷದಲ್ಲಿ ಇನ್ನೂ ನಮಗೆ ನಗರ ಸರ್ಕಾರದ ಬರಂತ ಅನುದಾನದಲ್ಲಿ ಮೂರು ಲಕ್ಷದ ಮೂವತ್ತಾರು ಸಾವಿರ ಮುಂದೆ ಮತ್ತೆ ಈಗ ನಮ್ಮ ಸಮಾಜದ ಮಕ್ಕಳಿಗೆ ನಾವು ಕೊಡ್ತೀವಿ ಮತ್ತೆ.
ಇದರಲ್ಲಿ ಇಪ್ಪತ್ತು ಮಕ್ಕಳು ಸ್ವಲ್ಪ ಡಾಕ್ಯುಮೆಂಟ್ಸ್ಗಳು ಕೊಟ್ಟಿರೋದ್ರಿಂದ ತೊಂಬತ್ತು ನಾಲ್ಕು ಮಕ್ಕಳ ಪೈಕಿ ಎಪ್ಪತ್ತು ನಾಲ್ಕು ಮಕ್ಕಳಿಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ಇನ್ನೇನು ಸರ್ಕಾರದಿಂದ ಇನ್ನೂ ನಮಗೆ ಮೂರು ಲಕ್ಷದ ಮೂವತ್ತಾರು ಸಾವಿರ ಬರುತ್ತೆ. ಆ ಹಣವನ್ನು ನಗರಸಭೆಯಿಂದ ನಿಮಗೆ ಕೊಡಲೇಬೇಕು. ಯಾಕೆಂದ್ರೆ ನಾವು ಆ ಸಮಯದಲ್ಲಿ ನಾವು ಇಲ್ಲಿ ಇರ್ತೀವೋ ಇಲ್ವೋ, ಈ ಹಣವನ್ನು ಹಂಗೆ ರಿಸರ್ವ್ ಮಾಡೋದ್ರೆ ಅವ್ರಿಗೆ ಸರ್ಕಾರ ಬಿಡಲ್ಲ, ಸರ್ಕಾರ ಕೇಳುತ್ತೆ. ಆದ್ರಿಂದ ಆ ಹಣ ಹಂಗೆ ಇಟ್ಟು ಅದರ ಬದಲಿಯಾಗಿ ನಗರಸಭೆ ವತಿಯಿಂದ ನಾವು ನಗರಸಭೆ ನಿಧಿಯಿಂದ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ ಹಣ. ಮತ್ತು ಅದ್ರ ಜೊತೆ ಜೊತೆನೆ ಎಸ್ ಟಿ ಎಸ್ ಟಿ ಸಮಾಜದ್ದು ಐದು ವರ್ಷದಿಂದ ಅವ್ರಿಗೆ ಯಾವುದೇ ವಿದ್ಯಾಭ್ಯಾಸ ಇದು ಕೊಟ್ಟಿರಲಿಲ್ಲ. ಅವರ ಸಮಾಜದ ಬಹಳ ಹಣ ಹಂಗೆ ಉಳ್ಕೊಂಡಿತ್ತು. ಈ ಹಿಂದೆ ನೀವು ನೋಡ್ದಂಗೆ ಎಸ್ ಟಿ ಸಮಾಜಕ್ಕೆ ಏನೇನು ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ಆ ಎಸ್ ಟಿ ಸಮಾಜದ ಮಕ್ಕಳಿಗೆ ಬಹುತೇಕ ಗೊತ್ತಿರುತ್ತೆ ಅಂತ ಕಾಣುತ್ತೆ. ಯಾಕೆ ನಮ್ಮ ಇದ್ದಿದ್ದು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ನಮ್ಮಲ್ಲಿ ಹಣ ಇದ್ದಿದ್ದು. ಆ ಸಮ ಆ ಹಣವನ್ನು ನಿಯೋಗ ಮಾಡಿದ್ರೆ ಹಂಗೆ ಇತ್ತು. ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಅವರ ಹಾಸ್ಟೆಲ್, ಫರ್ನಿಚರು, ಆ ಮಕ್ಕಳಿಗೆ ಬುಕ್ಸು ಎಲ್ಲ ಕೊಡ್ಸಿದ್ವಿ. ಅವ್ರ ಸಮಾಜದ ಸಮುದಾಯ ಭವನ ಮುಂದೆ ಒಂದು ವಾಚ್ಮನ್ ಶೆಡ್ ಕಟ್ಸಿದ್ವಿ. ಅವ್ರ ಸಮಾಜದ ಪ್ರೋತ್ಸಾಹವಾಗಿ ಬ್ಯಾಂಕಿನ ಹಣದಿಂದ ಸಬ್ಸಿಡಿ ಹಣವನ್ನು ನಾವು ಕೊಟ್ವಿ. ಅದೇ ರೀತಿ ಆಟೋ ಪರ್ಚೇಸ್ ಮಾಡಕ್ಕೆ ನಾವು ಸಬ್ಸಿಡಿ ಕೊಟ್ವಿ, ವ್ಯಾಪಾರ ಮಾಡಕ್ಕೆ ಸಬ್ಸಿಡಿ ಕೊಟ್ವಿ. ಈ ತರ ಆ ಹಣವನ್ನು ಇವತ್ತು ಕೇವಲ ಅರವತ್ತೆಂಟು ಸಾವಿರದಿಂದ ಮನೆ ಕಟ್ಟೋರು ಮೂರ್ ಮೂರು ಲಕ್ಷ ರೂಪಾಯಿ, ಒಬ್ಬ ವ್ಯಕ್ತಿಗೆ ಮೂರು ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ಇನ್ನ ಒಂದು ಮಾತ್ರ ನಮ್ಮ ಹತ್ರ ಮೂರು ಲಕ್ಷ ರೂಪಾಯಿ ಮಾತ್ರ ನಮ್ಮ ಹತ್ರ ಖಾಲಿ ಇದೆ ಆ ಹಣ. ಆದ್ರಿಂದ ಇದೆಲ್ಲ ಎಲ್ಲೋ ಒಂದ್ ಕಡೆ ಸಾಮಾಜಿಕ ನ್ಯಾಯ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಇವತ್ತು ಕಟ್ಟೆ ಕಡೆಯ ವ್ಯಕ್ತಿಗಳು ತಲುಪಬೇಕು ಅಂದ್ರೆ ಈ ತರ ಕೆಲವು ನಿರ್ಣಯಗಳನ್ನು ನಾವು ದೊಡ್ಡ ನಿರ್ಧಾರ ತಗೋಬೇಕಾಗುತ್ತೆ. ಈಗ ನಮ್ಮ ಕಚೇರಿಯಲ್ಲಿ ನಮ್ಮ ಸಂಬಂಧಪಟ್ಟ ನಮ್ಮ ಇವ್ರು ಬಂದು ಹೇಳಿದ್ರು, ಸರ್ ಈಗ ನಮ್ಮ ಹತ್ರ ಎರಡು ಲಕ್ಷ ರೂಪಾಯಿ ಇದೆ, ನಾವು ಎರಡು ಲಕ್ಷ ರೂಪಾಯಿ ಕೊಟ್ಟು ನಾವು ಕೈ ತೊಳ್ಕೊಳ್ಳೋಣ ಅಂತ. ನಾನು ಯಾವುದೇ ಕಾರಣಕ್ಕೂ ಆ ಮಾಡಕ್ ಸಾಧ್ಯ ಇಲ್ಲ, ಎಲ್ಲ ಮಕ್ಕಳು ಕೊಡ್ಲೇಬೇಕು ಅನ್ನೋ ಹಠ ಮಾಡಿ ಅವರು ಅವ್ರ ಅವತ್ತು ಬೇಜಾರಾದ ಅನ್ಸುತ್ತೆ, ಅವ್ರ ತಪ್ಪಿಕೋಬೇಡಿ, ನಾವು ಇದೇ ಉದ್ದೇಶಕ್ಕೆ ಇಲ್ಲ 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 ನಗರಸಭೆ ನಿಧಿ ಆದ್ರೆ ಕೊಡ್ಲೇಬೇಕು, ಯಾರ ಮನೆ ಸೊತ್ತಲ್ಲ ಅವ್ರು ಹಾಕಿ ಕೊಡ್ಲೇಬೇಕು, ಮುಂದೆ ಮುಂದೆ ಹಣ ನಾವಿಲ್ಲ ಅಂದ್ರೆ ನೀವು ಕೊಟ್ಟೆ ಕೊಡ್ತೀರಾ, ಯಾಕಂದ್ರೆ ಅದು ನಿಮಗೆ ಬಿಡಲ್ಲ ಕಾನೂನು ಅಂತ ಹೇಳಿ ಇವತ್ತು ಎಲ್ಲ ಹಣವನ್ನು ಇವತ್ತು ವಿನಿಯೋಗ ಮಾಡಬೇಕು. ಇದು ವಿನಿಯೋಗ ಮಾಡಬೇಕು ಅಂದ್ರೆ ನಾವು ಪಾರದರ್ಶಕವಾಗಿರ್ಬೇಕು, ನಾವು ಆ ಸಮಾಜದ ಬಗ್ಗೆ ಕಾಳಜಿಯಾಗಿರ್ಬೇಕು. ಇವತ್ತೇನಾರ ನಾವು ನೀವೆಲ್ಲ ಕೂತಿದೀವಿ ಅಂದ್ರೆ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರಿದಾರಲ್ಲ, ಅವ್ರು ಕೊಟ್ಟಂತ ಕೊಡುಗೆ ನಾವು ಇಲ್ಲಿ ಕೂತ್ಕೊಂಡು ಇವತ್ತು ನಿಮ್ ನಿಮ್ಗಳಿಗೂ ಇವತ್ತು ಯಾಕಂದ್ರೆ ಹೋದ್ಸಲಿ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ನಮ್ಮ ಅನ್ನಿಸ್ತು ಮಾಡ್ಕೊಂಡಿಲ್ಲ, ನಾವು ಬರೋ ಮುಂಚೆ ಆಕ್ಷನ್ ಪ್ಲಾನ್ ಇರ್ಲಿಲ್ಲ. ಆದ್ರೆ ಇನ್ಮೇಲೆ ಈ ತರ ಯಾವ ನ್ಯೂನತೆಗಳು ಆಗಲ್ಲ. ಇನ್ಮೇಲೆ ನಿರಂತರವಾಗಿ ಆ ಸಮಾಜಕ್ಕೆ ಏನ್ ದಕ್ಕಬೇಕು ಆ ದಕ್ಕಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇವತ್ತೇನಿಷ್ಟು ಮಕ್ಕಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಪೋಷಕರು ಬಂದಿದ್ದಾರೆ. ಇವತ್ತೇನು ಇವತ್ತು ಕರೆದ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕೌನ್ಸಿಲರ್ ಬಂದಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ವಂದಿಸ್ತಾ ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರೂ ವಂದಿಸ್ತಾ ನಮಸ್ಕಾರ. ಎಲ್ಲ ಎರಡು
ಎರಡೆರಡು ಮಾಡಿ sir.
P H D, B M S.
Mix ಕೊಡು. Hemant ಅಂತ ಹೇಮಂತ್. ಮೇಡಮ್, ತಡೀರಿ ಒಂದು ನಿಮಿಷ. ಹೇಮಂತ್. ಒಂದು ನಿಮಿಷ ಅಲ್ಲೇ ಇರಿ. Saraswati, first B A.
ನಾವು ಮೊನ್ನೆ ಕೊಡಿಸಿ P H D, B M S ಬರ್ರಿ ಮುಂದೆ.
Hamsa Vishnupriya.
S T M.
P H D ಒಂದು ಬಿ ಎ.
ಆಯ್ತು.
ಶರತ್ ಕೋಮಲ.
ಶರತ್ತು ಕೋಮಲ ದೇವಿಕಾ.
ಶರತ್ ಕೋಮಲ ದೇವಿಕಾ ನಂತರ ಸುಪ್ರೀತಾ.
ಕೋಮಲ ಶರತ್ ಸೋಮ. ಈ ವರ್ಷ ನಿರಂತರ ಸಿಗುತ್ತೆ ನಿಮಗೆ.
ಶ್ರೀಲಕ್ಷ್ಮಿ.
ಇಲ್ಲ, ಅವ್ರ ಬೈಕ್ ತಗೊಂಡು
ಅರ್ಪಿತಾಬಾಯಿ.
ಸರ್, ಹಂಗೆ ಇರಲಿ ಒಂದು
ಸರ್, ಒಂದು ನಿಮಿಷ, ಒಂದು ನಿಮಿಷ ಸಾಕು.
ಅಣ್ಣ, ಮಕ್ಕಳಿಗೆ ಮಾತಾಡ್ಸೋಣ. ಹಾಂ, ಮಕ್ಕಳಿಗೆ ಅಣ್ಣ, ಮಕ್ಕಳು ಮಾತಾಡ್ಸೋಣ.
ಪೇರೆಂಟ್ಸ್ ಮಕ್ಕಳಿಗೆ ಬೈಕ್ಲೆಲ್ಲ.
ಟೈಲರಿಂಗ್ ಶಾಪ್ ಇದೆ. ನನ್ನ ಮಕ್ಕಳು ನಾನು ಅದರಿಂದಲೇ ಓದಿಸ್ತಾ ಇರೋದು. ಹಂಗಾಗಿ ನಮಗೆ ಸ್ವಲ್ಪ ಹೆಮ್ಮೆ ಆಯ್ತು. ನಮ್ಮ ಮಕ್ಕಳಿಗೆ ಎಷ್ಟೊಂದು ದುಡ್ಡು ಸಿಗುತ್ತೆ ಅಂತ ನಾವೆಂದೂ ಅಂದ್ಕೊಂಡಿರ್ಲಿಲ್ಲ. ನಾವಿಷ್ಟು ದುಡ್ಡು ದುಡಿಬೇಕಂದ್ರೆ ಸುಮಾರು ನಾಲ್ಕೈದು ತಿಂಗಳು ಬೇಕು ನಮಗೆ. ನಮಗೆ ತುಂಬ ಹೆಲ್ಪ್ ಆಯಿತು. ಎಲ್ಲರಿಗೂ ನಗರಸಭೆ ವತಿಯಿಂದ, ನಗರಸಭೆಯವರಿಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು.
ಇವರು
ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರು ನಗರಸಭೆ ನಿಧಿಯಿಂದ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾಭ್ಯಾಸ ಮಾಡ್ತಾ ಇರುವಂತ ಮಕ್ಕಳಿಗೆ ಪ್ರೋತ್ಸಾಹ ಧನವನ್ನು ನೀಡೋದ್ರ ಮುಖಾಂತರ ಸಾಮಾಜಿಕ ನ್ಯಾಯವನ್ನು ದೊರಕಿಸ್ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹೆಚ್ಚು ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹೆಣ್ಣು ಮತ್ತು ಗಂಡು ಮಕ್ಕಳು ಎಸ್ ಎಲ್ ಸಿಯಿಂದ ಮೇಲ್ಪಟ್ಟು ಹೆಚ್ಚು ಕಮ್ಮಿ ಮೆಡಿಕಲ್ ಮಾಡ್ತಾ ಇರೋರು, ಪ್ಯಾರಾಮೆಡಿಕಲ್ ಮಾಡ್ತಾ ಇರೋರು, ಇಂಜಿನಿಯರಿಂಗ್ ಮಾಡ್ತಾ ಇರೋರು, ಪ್ರತಿಯೊಬ್ಬರ ಮನೆಯಲ್ಲೂ ದುಡ್ಡು ಕೊಟ್ಟು ಓದಿಸ್ತಾರೆ. ಆದರೆ ಎಲ್ಲ ಒಂದು ಪ್ರೋತ್ಸಾಹಧನ ಸಿಗ್ತಾ ಇದೆ ಅಂದಾಗ ಆ ಮಕ್ಕಳಿಗೆ ಓದೋದಕ್ಕೂ ಕೂಡ ಎಲ್ಲ ಒಂದು ಹೊಸ ಹುರುಪು ಸಿಗುತ್ತೆ, ಒಂದು ಉತ್ತೇಜನ ಸಿಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಮಾತ್ರ ಈ ನಗರಸಭೆ ಒಂದು ಪ್ರೋತ್ಸಾಹಧನ ಸಹಕಾರಿಯಾಗುತ್ತೆ. ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಸಹಕಾರಿಯಾಗುತ್ತೆ. ಆ ಮಕ್ಕಳ ಭವಿಷ್ಯ ಉತ್ತಮವಾಗಿರಲಿ ಅಂತ ಆಶಿಸ್ತೀವಿ. ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರೋಂಥ ಅಧ್ಯಕ್ಷರಿಗೆ ಹಾಗೂ ನಗರಸಭಾ ಪೌರಾಯುಕ್ತರು, ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಸದಸ್ಯರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಧನ್ಯವಾದ.